ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಇದೊಂದು TATA Intra V thirty ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಹಾಂ V thirty.
V thirty blue colour.
ಹಾಂ, blue colour, two thousand twenty two model ಅದು.
ಎಷ್ಟು? ಟ್ವೆಂಟಿ ಟೂ ಮಾಡಲ ಇದು?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಸರ್ ಅದು.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಫ್ರೆಶ್ ಇನ್ಶೂರೆನ್ಸ್ ಮಾಡಿ ಕೊಡ್ತೀನಿ. ಎಫ್ ಸಿ ಶೋರೂಮ್ದೇ ರನ್ನಿಂಗ್ ಇದೆ.
ಇನ್ಶೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಅಂದರೆ ಸಿಂಗಲ?
Single owner.
Single. ಈ ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ನಲ್ವತ್ತೈದು ಸಾವಿರ ಓಡಿದೆ ಸರ್.
ನಲವತ್ತೈದು ಸಾವಿರ ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಇದು ವಿ ತರ್ಟಿ ಎಷ್ಟು ಹಾಕ್ಬೋದು ಲೋಡು?
ವಿ ತರ್ಟಿ ಆಗ್ಬೋದು, ಮೂರು ಟನ್ ಮೇಲೆ ಆಗ್ಬೋದು ಸರ್.
ಮೂರು ಟನ್ ಮೇಲ್ಗಡೆ ಹಾಕ್ಬೋದಾ?
ಹಾಂ.
ಇದು ಮೈಲೇಜ್ ಎಷ್ಟು ಕೊಡ್ತದೆ ವಿ ತರ್ಟಿ?
ಮೈಲೇಜ್ ಒಂದು ಹದಿನಾರು ಹದಿನೇಳು ಬರ್ತದೆ ಸರ್.
ಹದಿನಾರು ಹದಿನೇಳು.
ಹ್ಞೂ.
ಇದು ಒಳಗಡೆ ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಲ್ಲ ಸರ್, ಶೋರೂಮಿಂದ ಹೆಂಗಿದೆ ಹಂಗೆ ಐತೆ ಅದು.
ಬಾಡಿ ಕಟ್ಸಿದ್ದೀರಾ?
ಹಾಂ ಹಾಂ ಹಾಂ.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಒಳಗಡೆ ಏನಾದ್ರು ಹಾಕ್ಸಿದ್ದೀರಾ?
ಇಲ್ಲ ಇಲ್ಲ, ಏನಿಲ್ಲ, ಶೋರೂಮಿಂದ ಹೆಂಗೆ ಬರುತ್ತೋ ಹಂಗೆ ಐತೆ ಅದು.
ಹೌದಾ? ರನ್ನಿಂಗ್ ಎಷ್ಟಾಗಿದೆ ಅಂತ ಗಾಡಿದು?
ಹ್ಞೂ, ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ. ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು Bengaluru Wilson Garden.
Bengaluru Wilson Garden. ಎಷ್ಟು ಹೇಳ್ತೀರಾ ವಿ ತರ್ಟಿಗೆ ಅಮೌಂಟು?
ಹಾಂ. ಏಳು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್.
ಏಳು ಲಕ್ಷದ ಹತ್ತು ಸಾವಿರ.
ಎಲ್ಲಿಗೆ?
ಹ್ಞೂ, ಏಳು ಲಕ್ಷ ಹತ್ತು ಸಾವಿರ. ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಸರ್, ಒಂದು ಆರು ತೊಂಬತ್ತೈದು ಬಂದರೆ ಕೊಟ್ಬಿಡ್ತೀನಿ ಸರ್.
ಆರು ಲಕ್ಷದ
ಆರು ಲಕ್ಷ ತೊಂಬತ್ತೈದು ಸಾವಿರ.
ಆರು ಲಕ್ಷ ತೊಂಬತ್ತೈದು ಸಾವಿರ ಫೈನಲ್ ಇದು?
ಹ್ಞೂ. ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ನಮ್ಮ ಕಡೆಯಿಂದ ಬಂದರೆ.
ಹ್ಞೂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ. ಆಯ್ತು ಆಯ್ತು ಸರ್, ಮಾಡಿಕೊಡ್ತೀನಿ.
Okay, thank you.